ಪಾರದರ್ಶಕ ಆಡಳಿತ ಸಿಗುತ್ತೆ. ಅವನು ಎಲ್ಲೂ ಕೂಡ ಸಫರ್ ಆಗೋನು ನೋಡಲ್ಲ. ಯಾಕಂದ್ರೆ ಮೂರು ತಿಂಗಳು ಕಷ್ಟಪಟ್ಟು ಬೆಳೀತಾನೆ. ಮೂರು ತಿಂಗಳು ಕಷ್ಟಪಟ್ಟು ಬೆಳೀತಾನೆ. ನಾವು ಮಾಡ್ತಕ್ಕಂಥ ಒಂದು ಅರ್ಧ ಗಂಟೆ ಅದ್ರ ವ್ಯವಹಾರದಲ್ಲಿ ಅವ್ನಿಗೆ ಒಳ್ಳೆ ಬೆಲೆ ಸಿಗಬೇಕು. ಬೇಗನೆ ಅವನಿಗೆ ಅವ್ನ ವಹಿವಾಟು ಕೂಡ ಬೆಲೆ ಇರುತ್ತೆ. ಯಾಕಂದ್ರೆ ಅವನು ದಿನಗಟ್ಟಲೆಯಲ್ಲಿ ಕಳಿಬಾರ್ದು. ಮೊದಲು ಆನ್ಲೈನ್ ಮಾಡಿದ್ದು ನಾವೇ. ಯಾಕೆ ಆನ್ಲೈನ್ ಮಾಡಿದ್ವು ಅಂದ್ರೆ, ಮೊದಲು ರೈತ ಅಲ್ಲಿಂದ ಬರೋದು ನಿದ್ದೆಗೆಟ್ಟು, ಇಲ್ಲಿ ನಿದ್ದೆಗೆಟ್ಟು ಬಂದು ಇಲ್ಲಿ ಒಬ್ಬ ವಹಿವಾಟು ನೋಡ್ಕೊಂಡು ಕಷ್ಟ ಆಗ್ತದೆ. ರೈತನ ಬರೋಂಥದ್ದು ಬೇಡ. ರೈತನ ಹೊಲದಲ್ಲಿ ಕಳಿಸ್ಬಿಟ್ಟು ಅವ್ನು ನೆಮ್ಮದಿಯಾಗಿ ಹೊಲ ಕೆಲಸ ಮಾಡ್ತಾನೆ. ಕೆಲಸ ಮಾಡಿದ್ರೆ ರೈತ ಇವತ್ತು ಕಟಾವು ಮಾಡಿ ಸಾಯಂಕಾಲ ಕಳಿಸ್ಬಿಟ್ರೆ ಅವ್ನು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕು. ಬೆಳಿಗ್ಗೆ ಎಂಟೂವರೆ ಒಂಬತ್ತು ಗಂಟೆಗೆ ಆ ಮಾರ್ಕೆಟ್ ಓಪನ್ ಮಾಡ್ತಾನೆ, ನಂದೇನು ಬೆಲೆ ಆಯ್ತು ಅವ್ನು ನೋಡ್ಬೋದು, ವಿಡಿಯೋ ನೋಡ್ಬೋದು. ನೀವು ಕಣ್ಣಲ್ಲಿ ನೋಡ್ತೀರಿ, ಕಣ್ಣಲ್ಲಿ ಏನು ನೋಡ್ತೀರಿ, ಕಿವಿಯಲ್ಲಿ ಏನು ಕಳ್ಕೊಳ್ತೀರಿ, ಪಾರದರ್ಶಕವಾಗಿರ್ತದೆ. ಬೆಲೆ ಆದ್ರೆ ಪರ್ಫೆಕ್ಟ್ ಆಗಿರ್ತದೆ. ಅವ್ನು ರೈತ ನೋಡ್ತಾನೆ, ಈ ಬೆಲೆ ಆಗಿದೆ. ರೈತ ಫೋನ್ ಮಾಡಿ ನನ್ಗೆ ಇಷ್ಟು ಬೆಲೆ ಆಗಿದೆ, ಬೇಗ ನಮ್ಮ ಅಕೌಂಟ್ಗೆ ಹಾಕ್ಬಿಡಿ ಅಂತಂದ್ರೆ ಅಕೌಂಟ್ ಡೀಟೇಲ್ ತಗೊಳ್ತಾರೆ, ಅಕೌಂಟ್ ಹೋಗ್ತಾರೆ. ನೆನ್ನೆ ಕಳಿಸಿದ್ದು ಟೊಮೆಟೊ ಐದು ಗಂಟೆ ಅಷ್ಟೊತ್ತಿಗೆ, ಐದು ಗಂಟೆ ಅಷ್ಟೊತ್ತಿಗೆ, ಮಾರನೇ ಐದು ಗಂಟೆ ಅಷ್ಟೊತ್ತಿಗೆ ಅವ್ನು ದೊಡ್ಡ ನಾವು ಬರಲಿ. ಅಂದ್ರೆ ಇಷ್ಟು ಸ್ಪಷ್ಟವಾಗಿ, ಇಷ್ಟು ನಿಖರವಾಗಿ, ಇಷ್ಟು ಪಾರದರ್ಶಕ ವಹಿವಾಟು ಮುಗಿದೋಗುತ್ತೆ. ಈ ವಹಿವಾಟು ಕೋಲಾರದಲ್ಲಿ ಬಿಟ್ಟರೆ ಎಲ್ಲೂ ನಡೆಯಲ್ಲ. ಹಾಗಾಗಿ ಕೋಲಾರದಲ್ಲಿ ಯಾಕೆ ನಾವು ಹೆಚ್ಚು ಹೆಸರುವಾಸಿ ಆಗ್ತದೆ ಅಂದ್ರೆ, ಬೇಗ ಪಾರದರ್ಶಕವಾಗಿರ್ತದೆ, ಆಮೇಲೆ ಸ್ಪರ್ಧೆ ಇರ್ತದೆ, ಒಳ್ಳೆ ಬೆಲೆ ಸಿಗುತ್ತೆ, ಬೇಗನೆ ಅವನಿಗೆ ಹಣ ದೊರಕುತ್ತೆ. ಇವೆಲ್ಲ ಇರೋದ್ರಿಂದ ಕೋಲಾರ ಏಷ್ಯಾದಲ್ಲಿ ದೊಡ್ಡ ಮಾರ್ಕೆಟ್ ಆಗಿದೆ. ಮಾರ್ಕೆಟ್ ವ್ಯವಹಾರ ಮಾಡ್ತಾರೆ. ಒಂದು ಸಮಸ್ಯೆ ಏನಂದ್ರೆ ಜಾಗದ ಸಮಸ್ಯೆ. ಅದೊಂದು ನಿಯಂತ್ರಣ ಮಾಡಿ. ಜಾಗದ ಸಮಸ್ಯೆ ಕೊಟ್ಟಿದ್ದಾದ್ರೆ ಮಂಡಿ ಮಾಲೀಕರಿಗೆ ಮತ್ತು ಖರೀದಿದಾರ ವ್ಯಾಪಾರಸ್ಥರಿಗೆ ಅತ್ಯುತ್ತಮವಾದ ಗುಣಾತ್ಮಕ ಒಂದು ವಹಿವಾಟು ಇರ್ತದೆ, ಒಳ್ಳೆ ಬೆಲೆ ಸಿಗುವಂಥದ್ದು ಆಗಬಹುದು. ಶೇಕಡ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಅಷ್ಟು ಬೆಲೆ ರೈತರಿಗೆ ಹೆಚ್ಚುವರಿ ಸಿಗುತ್ತೆ ಈ ವ್ಯವಸ್ಥೆಗೆ ಮಾಡಿದ್ದಾರೆ. ಅದು ಸರ್ಕಾರ ಮಾಡಬೇಕು. ನಾವು ಕಂಡಂಗೆ ಸಮಸ್ಯೆ ಇದಿದೆ ಅನ್ನೋದನ್ನ ನೀವು ಗುರುತು ಮಾಡಬೇಕು. ನಿಮ್ಮ ಕಡೆಯಿಂದ ನಾವು ಹೋಗ್ಲೇಬೇಕು. ಈ ಒಂದು ಕೋವಿಡ್ ಟೈಮಲ್ಲಿ ಕೂಡ ನಾವು ಕಳಿಸಿದ್ವಿ, ಬಹಳ ಚೆನ್ನಾಗಿರ್ತದೆ. ಅದನ್ನ ನೀವು ಟ್ರಾನ್ಸ್ಪೋರ್ಟನ್ನ ಸ್ವಲ್ಪ ಜಸ್ಟ್ ಅವ್ರ ಹತ್ರ ಮಾತಾಡಿಸಿ, ಆಮೇಲೆ ನೀವು ವಿಜುವಲೈಸ್ ಮಾಡಿದಾದ್ಮೇಲೆ ನೀವು ನೋಟ್ ಮಾಡ್ಕೊಳ್ಳಿ, ನೀವು ವಾಯ್ಸ್ ಓವರ್ ಕೊಡಿ ಒಳಗಡೆ. ಭಾಳ ಚೆನ್ನಾಗಿರ್ತದೆ. ಟ್ರಾನ್ಸ್ಪೋರ್ಟ್ ಹೇಗೆ ಹೋಗ್ತದೆ, ಯಾವ ರೀತಿ ಹೋಗ್ತದೆ, ಅವನು ಅವನು ಏನು ಪೇಮೆಂಟ್ ತಗೊಳ್ತಾನೆ ಸೆಕೆಂಡ್ರಿ, ಅವ್ನ ಸರ್ವಿಸ್ ಹೆಂಗಿರ್ತದೆ ನೋಡ್ಕೊಳ್ಳಿ. ಅವ್ನ ಸರ್ವಿಸ್ ಅಂದ್ರೆ ಅವ್ನು.